ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇಲ್ಲದವರು. ಮಕ್ಕಳು ಯಾಕೆ ಅಂತಾರೆ ಮಕ್ಕಳ ಎತ್ತವರು. ಸುಮ್ಮನೆ ಆಡ್ಯಾರ ನೀ ಸಾಂಗ್ ಅಲ್ಲ. ಹ್ಞೂ ಅಂತ.
Hi friends, welcome back to my YouTube channel. ನಾನಿವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಚಹಾ ಇಟ್ಟಿದ್ದೀನಿ. ನಮ್ಮ ಹಸ್ಬೆಂಡು ಹೊರಗಡೆ ಹೋಗ್ತಾರೆ, ಹಾಗಾಗಿ ಚಾಕ್ ಇಟ್ಟಿದ್ದೀನಿ. ಚಹಾ ಆಗಿದೆ ಇವಾಗ. ಅವ್ರು ಕುಡಿದು ಹೋದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾಷ್ಟ ಮಾಡ್ಬೇಕಂತ, ಉಪ್ಪಿಟ್ಟು ಮಾಡ್ಬೇಕಂತ ಟೊಮೆಟೊ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ತೊಗೊಂಡಿಟ್ಕೊಂಡಿದ್ದೀನಿ. ಪಾಪು ನಮ್ಮ ಅತ್ತೆ ಸೇರಿ ಆಟ ಆಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು ಸ್ವಲ್ಪ ಹೊರಗಡೆ ಹೋಗ್ತಾರಂತೆ, ಊರಿಗೆ ಯಾದಗಿರಿಗೆ ಹೋಗ್ತಾರಂತೆ. ಹಾಗಾಗಿ ಬೇಗ ಬೇಗನೆ ತರಕಾರಿ ಕಟ್ ಮಾಡಬೇಕು. ನಾಷ್ಟ ಮಾಡೋಕ್ಕೆ ಹೇಳಿದ್ದಾರೆ, ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. 10 ನಿಮಿಷ ಮಾಡ್ಬೇಕಂತ, ಹಾಗಾಗಿ ಜಲ್ದಿ ಜಲ್ದಿನೇ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೇಳೋದು ಲೇಟ್ ಆಯಿತು ಇವತ್ತು. ಜಿಟಿ ಜಿಟಿ ಮಳೆ ಹೊಂಟಿದೆ ನಮ್ಮ ಕಡೆ. ವಾತಾವರಣ ಫುಲ್ಲು ಕೋಲ್ಡ್ ಆಗಿದೆ. ಹಾಗಾಗಿ ಉಪ್ಪಿಟ್ಟು ಮಾಡ್ಬೇಕಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಆದಮೇಲೆ ನೆಕ್ಸ್ಟ್ ಪಲ್ಯ ಮಾಡ್ತೀನಿ. ಅಲಸಂದಿ ಕಾಳು ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅಲಸಂದಿ ಕಾಳು ಪಲ್ಯ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅವ್ರು ಹೋದ್ಮೇಲೆ ರೆಡಿ ಮಾಡ್ತೀನಿ ಅದೆಲ್ಲ. ಇವಾಗ ಈರುಳ್ಳಿ, ಟೊಮೆಟೊ, ಉಳ್ಳಾಗಡ್ಡಿ ಕಟ್ ಮಾಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅರ್ಜೆಂಟ್ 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 ಮಾಡಿಬಿಡ್ತಾರೆ ಅವರು. ನನಗೇನು ಮಾಡೋಕ್ಕೆ ಅವಕಾಶ ಕೊಡಲ್ಲ ಬೆಳಗ್ಗೆನೇ. ನಾನು ಲೇಟಾಗಿ ಎದ್ನಂದ್ರೆ ಇದೇ ಪದ್ಧತಿ ನಂದು ಡೈಲಿ.
ಎಲ್ಲನೇ ಬೇಗ ಬೇಗನೆ ಮಾಡ್ಕೋಬೇಕು ಕೆಲಸ. ಎಲ್ಲ ಕಟ್ಟಿಂಗ್ ಮಾಡೋದಾಗಿದೆ. ಇವಾಗ ತರಕಾರಿ ಬೇಗ ಬೇಗನೆ ನಾಷ್ಟ ಮಾಡಿ ಮುಗಿಸ್ತೀನಿ. ಅವ್ರು ಅರ್ಜೆಂಟ್ ಅರ್ಜೆಂಟ್ ಅನ್ನಕತ್ತಿದ್ದಾರೆ, ಹಂಗಾಗಿ ಪಟ ಪಟ ಮಾಡ್ಬೇಕಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ನಾಷ್ಟ ಎಲ್ಲ ಆದಮೇಲೆ ನಮ್ಮ ಕೆಲಸ ಮಾಡಬೇಕು. ಇನ್ನು ತುಂಬಾ ಇದೆ ಕೆಲಸ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ನಾನು.
ಜನ ನುಡಿಗೆ ಏನಪ್ಪ ರೊಕ್ಕ ಕೇಳಕತ್ತೇನು?
ಹಿಂಗೆ ಎಣ್ಣೆಗೆ ಒಳಗೆ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ನಾಷ್ಟ. ಹಾಗಾಗಿ ಜಾಸ್ತಿ ನಾವು ಎರಡು ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ. ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಸಿ ಕರಿಬೇವು ಇಲ್ಲ, ಹಂಗಾಗಿ ಒಣ ಕರಿಬೇವು ಯೂಸ್ ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ಜಲ್ದಿ ಗಾಡಿ ಬರೋಲ್ಲ, ಏನೂ ಬರೋದಿಲ್ಲ. ಹಾಗಾಗಿ ಹಸಿ ಕರಿಬೇವು ಜಲ್ದಿ ಸಿಗೋದಿಲ್ಲ. ಹಸಿ ಕರಿಬೇವು ಸಿಗಬೇಕಂದ್ರೆ ಸಂತೆಗೆ ಹೋಗಿ ತರ್ಬೇಕು ನಾವು. ಡಾಬಾ ಹತ್ತಿಗೂಡ್ರೆ ಹೋಗ್ಬೇಕು, ಡಾಬಾಗೆ ಸಿಗೋದಿಲ್ಲ, ಹತ್ತಿಗೂಡ್ರೆ ಸಿಗುತ್ತೆ. ಚಹಾ ಬಿಸಿಯಾಗಿದೆ. ನಾನು ಇನ್ನೂ ಚಹಾ ಕುಡ್ದಿಲ್ಲ, ಚಹಾ ಕುಡ್ತಾಯಿದ್ದೀನಿ. ಚಹಾ ಕುಡಿಯೋಕ್ಕೂ ಪುರ್ಸೊತ್ತಿಲ್ಲ ನನಗೆ. ಅವ್ರು ಅರ್ಜೆಂಟ್ ಮಾಡ್ತಾಯಿದ್ದಾರೆ ಅಷ್ಟೇ, ಅದಕ್ಕಾಗಿ ಅದನ್ನು ಅಲ್ಲೇ ಇಟ್ಟು ಬೇಗ ಬೇಗನೆ ಕೆಲಸ ಮುಗಿಸ್ತೀನಿ. ಬೇಗ ಬೇಗನೆ ಮಾಡಿ ಅವ್ರನ್ನ ಕಳಿಸ್ಬಿಡ್ತೀನಿ. ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಾನು ಯಾವನೂ ಮಸಾಲ ಆ್ಯಡ್ ಮಾಡೋದಿಲ್ಲ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಅಷ್ಟೇ, ರುಚಿಗೆ ತಕ್ಕಷ್ಟು. ನಾಷ್ಟ ರೆಡಿಯಾಗಿದೆ ನೋಡ್ಬೋದು. ತುಂಬ ಟೇಸ್ಟಿಯಾಗಿದೆ ನಾಷ್ಟ. ಅವರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಅಲಸಂದೆ ಗುಗ್ಗರಿನೂ ಆಗಿದೆ ಇವಾಗ ನೋಡ್ಬೋದು. ಅಲಸಂದೆ ಹಾಕಿದ್ದೆ, ಅದನ್ನು ಒಣ ಕೊಟ್ಟಿದ್ದೀನಿ. ಚಪಾತಿ ಮಾಡ್ಬೇಕಂತೇಳಿ ಚಪಾತಿ ಹಿಟ್ಟನ್ನು ನೆನೆ ಹಾಕಿದ್ದೀನಿ. ಹಿಟ್ಟು ನಾದಿ ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ನೆಂದರೆ ತುಂಬ ಚೆನ್ನಾಗಿ ಬರ್ತವೆ ಚಪಾತಿ ಅಂತೇಳಿ ಚಪಾತಿ ಮಾಡ್ಬೇಕು ಇವಾಗ. ಚಪಾತಿನೂ ಆಗಿದೆ. ಇವಾಗ ಪಾಪುಗೆ ಜಳಕ ಮಾಡಿಸ್ಬೇಕು. ಹಂಗಾಗಿ ಪಾಪು ಹೊರಗಡೆ ಇದೆ, ತಗೊಂಬರಕ್ಕೆ ಹೋಗ್ತಾಯಿದ್ದೀನಿ ನನ್ನ ಮಗಳನ್ನು. ಹೈರಾಣಾಗಿ ತಗೊಂಬಂದು ಜಳಕ ಮಾಡಿಸ್ತಿದ್ದೀನಿ.
ಖುಷಿ ಖುಷಿಯಾಕಮ್ಮ ಖುಷಿ. ಹಾಯ್ ಮಾಡು, ಹಾಯ್ ಮಾಡು.
ಬಂದಳು ನನ್ನ ಮಗಳು.
ಬುಷೆ ತಗೊಂಬರ್ತೀನಿ ನೀನು.
ತುಂಬಾ ತರಲೆ, ಹೊರಗೆ ಹೊರಗೆ ಚಂತನ ಹೊರಗೆ ಇರ್ತಾವಳು.
ಇದಮ್ಮಮ್ಮ ಬುಷಿ ತಗೋತಿ? ಹ್ಞೂ ಅಂತೇಳು. ಬುಷೆ ತಗೋತಿ?
ಮನ್ಯಾಗ ಜಾಸ್ತಿ ಬರೋದಿಲ್ಲ, ನನ್ನ ಜೊತೆ ಜಾಸ್ತಿ ಇರೋದಿಲ್ಲ, ಅವ್ರ ಆಯಿ ಜೊತೆನೇ ಜಾಸ್ತಿ ಇರ್ತಾಳೆ.
ಹ್ಞೂ. ಎಲ್ರಿಗೆ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಯಾಕೆ ಮಾಡ್ಲಂತೇನು? ಹ್ಞೂ ಸರಿ, ಬುಷೆ ತಗೊಂಬರಮ್ಮ. ಹ್ಞೂ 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 ಹಂಗೆ ತಗೋತೇವ ಬುಷಿ? ಹಂಗೆ ತಗೋತಿ ಬುಷಿ? ಹಂಗೆ ತಗೋತೀಯ? ಹಾಂ, ಬುಷಿ ಹಂಗೆ ತಗೋತಿ ಬಂಗಾರಿ? ಹ್ಞೂ ಸರಿ, ಒಂದು ಪಪ್ಪಿ ಕೊಡವ, ಒಂದು ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು ಬಿಡು. ಅಲ್ಲಿ ಅಲ್ಲಿ ಕೊಡ್ತೇವೆ. ಅವ್ವ ಅವ್ವ, ಅಲ್ಲಿ ಕೊಡು ಒಂದು ಪೌಡ್ರ್ ಹಚ್ಚಮ್ಮ, ಪೌಡ್ರ್ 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 ಹಚ್ಚ.
ಇವಾಗ ಪಾಪು ಜಳಕ ಆಗಿದೆ. ಇವಾಗ ಅವಳಿಗೆ ಒಂದು ಸ್ವಲ್ಪ ರೆಡಿ ಮಾಡ್ತೀನಿ. ಕಾಡಿಗೆ ಪೌಡ್ರ್ ಹಚ್ಚಿ ಅಲ್ಲಿ ನಮ್ಮ ಅತ್ತೆ ಊಟ ಮಾಡ್ತಾಯಿದ್ದಾರೆ.
ಜಿಜ್ಜ ಜಿಜ್ಜ. ಯಾಕೆ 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 ಏನು ಬೇಕು?
ಅವಳು ಈ ಥರ ಈಸಿಯಾಗಿ ಹಚ್ಕೋದಿಲ್ಲ. ಫೋನ್ ಹಚ್ಚಿ ಅವಳ ಕೈಯಾಗ ಕೊಟ್ರೆ ಅವಳು ಸುಮ್ಮನೆ ಕುಂದ್ರೋದು.
ಇಲ್ಲ, ಸುಮ್ಮ ಕುಂದ್ರಬೇಕವ, ಅದು ತಿನ್ಬಾರ್ದು.
ಇವತ್ತು ಫೋನ್ ಇಲ್ಲ ಏನಿಲ್ಲ, ಇವತ್ತು ಸುಮ್ಮನೆ ಕುಂದಿರ್ಬೇಕು.
ಎಲ್ಲಿ ಹೋಯ್ತದು? ಎಲ್ಲಿ ಹೋಯ್ತಮ್ಮ?
ಅವಳು ಕುಂದಿರ್ತಾ ಇಲ್ಲ. ಏನಾರು ಒಂದು ಕೈಯಾಗ ಇರಲೇಬೇಕು.
ಓ ಇವನೇ, ಎಲ್ಲಿ ಹೋಯ್ತಮ್ಮ? ಹಾಂ, ಯಾಕಡೆ ಹೋಯ್ತು?
ನಿಭಾಯಿಸೋದು ತುಂಬಾ ಕಷ್ಟ ಐರನ್ನ.
ಯಾಕಡೆ ಹೋಗಟ್ ನೀ? ಬಾ, ಕಾಡಿಗೆ ಹಚ್ಚಲೆ ನೀರು, ಕಾಡಿಗೆ ಹಚ್ಚಮ್ಮ.
ತಲೆ ಬಾಚ್ಕೋದು, ಒಂದು ಜಳಕ ಮಾಡೋದು, ಒಂದು ಪೌಡ್ರ್ ಹಚ್ಚೋದು ಜಗ್ಗಿ ಕಷ್ಟಪಡ್ಬೇಕು ನಾನು.
ಹಾಂ, ಹ್ಞೂ ಅಂದ್ರೆ ಅಲ್ಲಿ ಹತ್ತಿ ಹಾಕ್ತೀನಿ,
ಜಾಸ್ತಿ ಸರ್ಕಸ್ ಮಾಡ್ಬೇಕು ಅವಳಿಂದ.
ಹ್ಞೂ ಅಂದ್ರೆ ಹಚ್ತೀನಿ.
ಇವತ್ತಿನ ವ್ಲಾಗ್ ಪ್ಲೀಸ್ ನೋಡಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ನೋಡು ಮಮ್ಮಿ, ಹೆಂಗ ಹಚ್ಕೋಬೇಕು ಕಾಡಿಗೆ ಗೊತ್ತಲ್ಲ? ಕಾಡಿಗೆ ಹಚ್ಕೊಳ್ಳೋದು ಗೊತ್ತಿಲ್ಲ?
ಒಂದು ಮಕ್ಕಳು ನಿಭಾಯಿಸೋದೇ ಒಂದು ದೊಡ್ಡ ಕೆಲಸ ಮನೆಯಲ್ಲಿದ್ದವರಿಗೆ.
ವಾ ವಾ.
ಪ್ರತಿದಿನ ಹಚ್ಕೊಂತ ಇರಲಿಲ್ಲ ಅವಳು, ಇವತ್ತು ಸುಮ್ಮ ಕುಂತವಳೆ ಹಚ್ಕೋಬೇಕಾದ್ರೆ.
ಹ್ಞೂ. ಜಾನಿ ಜಾನಿ ಎಸ್ ಪಪ್ಪ. ನೀ ನೋಡ, ಇಲ್ಲ ಹಚ್ಬೇಕು ಈ ಗಾಲಿಗೆ.
ಇನ್ನೂ ಬಟ್ಟೆ ಒಣ ಹಾಕಿ ಬರ್ಬೇಕು ನಾನು.
ಹ್ಞೂ ಆಯ್ತಾ?
ಬಟ್ಟೆ ಒಗೆದಿಟ್ಟಿದ್ದೀನಿ, ಬಟ್ಟೆ ಒಣ ಹಾಕಿ ಬರಬೇಕು.
ಪೌಡ್ರ್ ಹಚ್ಚಮ್ಮ ಬೇಡ? ಹಾಂ, ನೋಡಿಲಿ ಮ್ಯಾಗೆತ್ತ ಮುಖ ಕಾಡ್ಸಿದ್ದ.
12 ಗಂಟೆ ಆಗಿದೆ, ಇನ್ನೂ ಊಟ ಇಲ್ಲ, ಊಟ ಮಾಡಬೇಕಿನ್ನು.
ಯಾ
ಪಾಪುಗೆಲ್ಲ ರೆಡಿ ಮಾಡಿ ಬಟ್ಟೆ ಒಣ ಹಾಕಿ ಬಂದು ಊಟ ಮಾಡ್ತೀನಿ.
ಅಜ್ಜಿ ಕರಿ, ಉಮ್ಮು ಉಣಕತ್ತ ನೋಡು, ಅಜ್ಜಿ ಕರಿ.
ನೋಡ್ರಿ ಹೆಂಗೆ ರೆಡಿ ಆಗಿದ್ದಾಳೆ ಅಂತೇಳಿ. ಕಾಡ್ಸಿದ್ದ ರೆಡಿ ಆದಂಗೆ ರೆಡಿ ಆಗಿಬಿಟ್ಟಿದ್ದಾಳೆ ಇವಾಗ.
ಉಮ್ಮೋನಕತ್ತ.
ನಮ್ಮದು ಚಿಕ್ಕ ಫ್ಯಾಮಿಲಿ, ಜಾಸ್ತಿ ಜನ ಏನಿಲ್ಲ ನಮ್ಮ ಮನೆಯಲ್ಲಿ, ಇಷ್ಟೇ ಜನ ನಾವಿರೋದು. ನಮ್ಮ ತವ್ರ ಮನೆಯಲ್ಲಿ ತುಂಬ ಜನ ಇದ್ದಾರೆ.
ಏಯ್
ನನ್ನ ಮನೆಯಲ್ಲಿ, ನಮ್ಮ ಹಸ್ಬೆಂಡ್ ಮನೇಲಿ ಯಾರೂ ಇಲ್ಲ.
ಏಯ್, ಹಂಗ್ಯಾಕ?
ನಾನು, ನನ್ನ ಪುಟ್ಟ ಪಾಪು, ನಮ್ಮ ಅತ್ತೆ, ನಮ್ಮ ಹಸ್ಬೆಂಡ್, ಇಷ್ಟೇ ಜನ ಇರೋದು.
ಆಯ್ತಾ? ಸರಿ.
ಪಾಪ ಬಂದ, ಪಾಪ ಬಂದ, ಪಾಪ ಬಂದ, ಪಾಪ ಬಂದ, ಮಮ್ಮಿ ಪಾಪ ಬಂದ.
Charlie, Charlie, yes, Papa, A for apple. ಪೇಪೆ ಅಲ್ಲ. ಸ್ಕೂಲ್ಗೆ ಹೋಗ್ತಿಲ್ಲ ಮಮ್ಮ ನೀನು? ಹೋಗಲ್ಲ? ಆಡ್ ಕಾಯಕ್ಕೆ ಹೋತೇನ? ಹೌದಾ? ಆಡ್ ಕಾಯಕ್ಕೆ ಹೋಗ್ತೀಯ?
ಬಜ್ಜಿ ತಂದ್ರಿ.
ತಗೋ, ಹೆಂಗಾರ ಬಂತ ಆಸಮಿ ಆಡ್ ಕಾಯೋದು.
ವಾ, ದೇವ್ರ ಆಕಿನ ಕೈ ಕೊಡಬೇಡ ಪುಡ, ಹಿಂಗೆ ಕೊಡು.
ನೋಡ್ಕಳೆ ಇದು ಬೇರೆದವ್ರು ತಿಳ್ಕಳೆ. ಹಾಂ.
ಸರಿ, ಹೋಗ ಅಜ್ಜಿ ಬಲ್ಲಿ ಚಪಾತಿ ಸಂಬ ಹೋಗ್. ಹೋಗ್ ಹೋಗ್, ಚಪಾತಿ ಸಂಬ, ಪಾಸ್ ಪಾಸ್.
ಬಟ್ಟೆ ಒಣಗಿ ಬರ್ತೀನಿ. ಬಟ್ಟೆ ಒಗೆದಿಟ್ಟಿದ್ದೀನಿ. ಜುಮ್ಮಿಗೆ ಅನ್ನ ಕಲಸಿಟ್ಟಿದ್ದೀನಿ. ಜುಮ್ಮಿ ಇಲ್ಲಿ ಮಲ್ಕೊಂಡಿದೆ. ಸೋಂಬೇರಿ ಅವಳು, ಯಾವಾಗಲೂ ಮಲ್ಕೋತಾನೆ ಇರ್ತಾಳೆ.
ಜುಮ್ಮಿ ಸೈಡ್ ಆಗ.
ಮ್ಯಾಲ್ಕ್ ಹೋಗ್ಬೇಕು ನಾನು ಇವಾಗ.
ಸರಿ.
ಪಾಪ ಅವನಿಗೆ ಗಾಯ ಆಗಿದೆ. ಮ್ಯಾಲೆ ಹೋಗಿ ಬಟ್ಟೆ ಒಣ ಹಾಕ್ಬೇಕು. ಅವಳನ್ನ ಬೇರೆ ಎತ್ಕೊಂಡು ಹೊಂಟಿದ್ದೀನಿ, ಐರನ್ ಎತ್ಕೊಂಡು ಹೊಂಟಿದ್ದೀನಿ. ಮ್ಯಾಗ ಹೋಗೋಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಬಂದೇ ಬಿಡ್ತು.
ಯಾಕ ಯಾಕ?
ಐರ ಆಟ ಆಡ್ತಾವಳೆ, ಎಲ್ಲ ಹೂವು ಕಿತ್ತಿ ಕಿತ್ತಿ ಇಡ್ತಾವಳೆ, ನೋಡ್ಬೋದು.
ಬಟ್ಟೆ ಏನು ಒಣಗಿಲ್ಲ ಬಟ್ಟೆ ಏನು ಕೊಡಂತ ಏನು?
ನನ್ನ ಮಗಳು ಇಲ್ಲಿ ಹೂವು ಹರಿದು ಹರಿದು
ಐರ ಅರಿಬಾರ್ದು ಮಮ್ಮಿ.
ತುಂಬ ತುಂಟಿ.
ಇವಾಗ ಹೋಗ್ತೀನಿ, ಮಲ್ಕೊಂಡಿದ್ದೆ ನಮ್ಮ ಜುಮ್ಮಿ.
ಜುಮಿ, ಓಯ್, ಹೋಗು ಉಮ್ಮೋಣ ಹೋಗ. ಟೈರ. ಹಾಂ. ನೀ ಎಲ್ಲಿಗೆ ಹೊಂಟಿ?
ಇವಾಗ ಮನೆ ಒಳಗೆ ಬಂದೀವಿ. ಒಂದು ಸ್ವಲ್ಪ ಹೊತ್ತು ಆಟ ಆಡಕತ್ತಾಳೆ ಮನೆ ಒಳಗೆ.
ಹಾಂ. ಬಿ ಓತಿ. ಏಯ್.
ಇಲ್ಲೇನೋ ಹೋದ್ರೆ ಸಾಕು, ಜಲ್ದಿ ಬರೋದೇ ಇಲ್ಲ.
ಎಲ್ಲಿ ಹೊಂಟಿದಿ?
ಆಟ ಆಡ್ತಿರ್ತಾಳೆ ಯಾವಾಗಲೂ.
ಹಾಂ. ಏನು ಅನ್ನಕತ್ತಾಳ ಅತ್ತಿ? ಅಜ್ಜಿ ಏನು ಅನ್ನಕತ್ತಾಳ ಮಮ್ಮಿ? ಹಾಂ, ಉಶಿ ಉಶಿ ಅಂತ ಓಡ್ಸಕತ್ತಾಳ. ಹೌದಾ? ನಿನ್ನ ಹೆಸ್ರೇನು ಮಮ್ಮಿ? ಹಾಂ, ಐರಾ.
ಕ್ಯಾಮ್ರಾ ಹಿಡಿದು ನಿಂತಂದರೆ ತುಂಬ ಇಷ್ಟ.
ಏನು ಮಮ್ಮಿ ನಿನ್ನ ಹೆಸ್ರು? ಐರಾ.
ಪೋಸ್ ಕೊಡ್ತಾನೆ ಇರ್ತಾಳೆ, ಹಂಗೆ ನೋಡ್ತಿರ್ತಾಳೆ.
ಏನು ನಿನ್ನ ಹೆಸ್ರು? ಏ, ಏನು ಹೇಳ್ತಿಲ್ಲವ? ಐರಾ. ಏನು ನಿನ್ನ ಹೆಸ್ರು? ಬಾ, ಎಲ್ಲ ಕೆಡಿಸ್ಬೇಡ, ಹೊಡಿತು ನೋಡು. ಅಲ್ಲಿ ಚೂಜಿ ಅದ ಮಮ್ಮಿ, ಚೂಜಿ ಅದ ಮೂ ಅಲ್ಲಿ. ಏನಿದು? ಏನು ತಂಬ ನೋಡಂತ. ಇವ್ವ, ಇರ್ಲಿ ಬಿಡ ಅಲ್ಲಿ. ಹೋಗಮ್ಮ. ಹ್ಞೂ, ಹೋಗಮ್ಮ. ಸುಮ್ಮನೆ ಎತ್ತಿಗೆ ನಿಲ್ಲ, ಬಿಸಾಕಿ ಬಿಡ್ಕೊಂಡು ಇಲ್ಲ ಅಂದ್ರೆ. ನಡಿ ನಡಿ. ಜಿಮ್ಮಿ ಕರಿ, ಜಿಮ್ಮಿ ಕರಿ, ಜಿಮ್ಮಿ ಕರಿ. ಏನಂತ? ಜಿಮ್ಮಿ, ಜಿಮ್ಮಿ ಕರಿ, ಜಿಮ್ಮಿ ಕರಿ, ಜಿಮ್ಮಿ ಕರಿ, ಜಿಮ್ಮಿ ಅನ್ ಮಕ್ಕಳು ನಾವು. ಏನಾಯ್ತು ಜಿಮ್ಮಿ? ಆ ಎದಾಳ್ತೆ ಇಲ್ಲ, ಹೊಡಿಲಿ. ಬಡಿಗೆ ತಮ್ಮ ಎಲ್ಲಿದ್ದದು ಬಡಿಗೆ ಐರ? ಹಾ ಮಗನೇ, ಸರಿ.
ಇವಾಗ ಊಟ ಮಾಡ್ತಾಯಿದ್ದೀನಿ, ಊಟ ಮಾಡೋಣ ಬನ್ನಿ.
ಅವು ಅಂಬ್ರಿಕಾಯಿ ಇರ್ಲಿ ಕೂತಿದ್ಲು ಉಂಡ್ರೈತೆ ಅಂತ ಹಾಕ್ಯಂಡೆ. ಅವು ಇದ್ರ ನಡಿ ಕೊಟ್ಟಿದ್ದೆ.
ಅಲಸಂದೆ ಕಾಳು ತಿನ್ಬೇಕಂತ ಹೇಳ್ತಿರ್ತಾಳೆ, ಖಾರ ಜಾಸ್ತಿ
ಇದೆ ಅಂಬ್ರಿಕಾಯಿ
ಕಣ್ಣಿಗೆ ಹಚ್ಕೊಳ, ಕಣ್ಣು ಉರಿತಾವ ನೋಡು.
ಆಗ್ತೈತೆ ನೀರು ಕುಡಿಯೋದೇ ಕುಡಿತಾಳೆ ನಮ್ಮ ಮಗಳು.
ಬುಕ್ ಕುಡ್ದೆ.
ನೀರು ಗ್ಲಾಸ್ನಾಗ ಆದ್ರೂ ಬಿಡ್ತಾಯಿಲ್ಲ ಅವಳು.
ಸಾಕು ಬಿಡು, ಇಲ್ಲ ನೀರು ಅದ್ರಾಗ.
ಐತಮ್ಮ.
ಹೋಗಲ್ಲ, ಅಜ್ಜಿ ಕೇಳಿ ಹೋಗಿ ಬುಕ್ ಕೊಡೋಣ.
ಓ.
ಒಂದು ತಂಗುಳು ಚಟ್ನಿ ತಿಂದೆ, ಎರಡು ಬಿಸಿ ತಿಂದೆ.
ಹಾಂ.
ಒಂದಿಟ್ಟು ಅನ್ನ ಉಂಡೆ.
ಹ್ಞೂ.
ನಾಳೆ ಕಡೆ ತಾ.
ಖಾರ ಹತ್ತದ ಬಿಡವ, ಖಾರ ಹತ್ತದ ಐರಾ.
ಕರಿಬೇವು ಪಿರುವೆ ಒಕ್ಕಟ್ಟಿದ್ದೆ. ಏ ಪುಂಡಪ್ಪಲ್ಲಿ ಆದಟ್ಟು ಉಳುವೆ ಹಾಕ್ಯಂದ್ರ ಅಬ್ಬ ಇಂಚದ ತನ ತಿಂದ ಹೋಯ್ತಿದ್ದೆ.
ತಿನ್ನು. ಏಯ್.
ಇದು ಏನು ಮಾಡ್ಬೇಕು? ಬಾಗಿಲು ತೆರೆದ್ನ.
ಹ್ಞೂ.
ಆ ಜುಮ್ಮಿಗೆ ನಿಂದ್ರಕ್ ನೀರನ್ನು ಬಳಿಯುತ್ತೇನೆ ಹೋಗಿ ಅಂತ
ಇಬ್ಬರು ಐರಾ ಮಗಳು.
ಮತ್ತೆ ಮಾಡಾಗ್ಯದ, ಜಗ್ಗಿ ನಿಂತಾವ.
ನಿಂದ್ರ. ಮತ್ತೆ ಮಾಡಾಗ್ಯದ ಒಲೆ ಕುಟ್ಟಿ.
ಜಗ್ಗೆ ಜಗ್ಗೆ ನೀರಾಗ್ಯಾವ, ಜಗ್ಗಿ ನೀರು ನಿಂತಾವ.
ಅವನಂತೂ ಆಡಿದ ಇಲ್ಲಿ. ಮತ್ತೆ ಹಂಗೆ ಹೆಂಗೆ ಹಂಗೆ ಬಿಡ್ಬೇಕಾ?
ಅದು ಓದೋದಿಲ್ಲ, ಇನ್ನೂ ಡೌಟ್ ಅದು. ಐರಾ, ನೀರು ಚೆಲ್ಲಬೇಡ, ಬೋ ಚೆಲ್ಲಿದ ಹುಡುಗ. ಐರಾ.
ಇವಾಗ ಸಾಯಂಕಾಲ 5 ಗಂಟೆ ಆಗಿದೆ. ನಮ್ಮ ಅತ್ತೆ ಪುಂಡೆ ಪಲ್ಯ ರುಬ್ಬಬೇಕಂತೇಳಿ ಶೇಂಗಾ ಹುರಿದಿಟ್ಟಿದ್ದಾಳೆ. ಎಷ್ಟೆಲ್ಲ ಮನೆ ತುಂಬ ಚೆಲ್ಲಾಡಿದ್ದಾರೆ ನೋಡಿ.
ಐರಾ, ಮತ್ತೆ ನೋಡಿ ಕಳ್ಸಕತ್ತವಳಿಗೆ.
ಶೇಂಗಾ ಹುರಿದಿದ್ದೆಲ್ಲ ಚೆಲ್ಲಾಡ್ತಾ ಇದ್ದಾಳೆ ಶೇಂಗಾನ.
ಏನು ಮಾಡ್ಬೇಕು ಆಕಿಗೆ ಕೆಲ್ಸಕ್ಕಿಗೆ?
ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ.
ಐರಾ.
ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.
ತಿಂತದೆ, ತಿನ್ನೋದಲ್ಲ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೊನೆಯವರೆಗೆ ನೋಡಿದ್ದಕ್ಕೆ thank you for watching.
ನೋಡ್ಗ.
Like, share, comment ಮಾಡಿ. ಪ್ಲೀಸ್. ಹೇಗೆ ಅನಿಸ್ತು ಅಂತ ವಿಡಿಯೋ ಹೇಳಿ.